ಹಾಯ್ ನವಿ, ಏನು Navi, good morning.
Very good morning.
Hi ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವೀಡಿಯೋ ಯಾವಾಗ ಶುರು ಮಾಡ್ತಾಯಿದ್ವಿ. ಇವತ್ತು ಬಂದು ಗೈಸ್ ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ತಿಂಡಿ ಲೇಟಾಗಿ ಮಾಡೋರು. ಇವತ್ತು ನಾನು ಹೇಳ್ದೆ ನಿನ್ನೆ ತಿಂಡಿ ಮಾಡಿರು, ನಾನು ಬರೋ ಅಷ್ಟೊತ್ತಿಗೆ ತಿಂದ್ಬಿಟ್ಟು ಮಲ್ಕೋತೀನಿ, ಯಾಕೋ ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ ಅಂತ. ಅದರಿಂದ ನಮ್ಮ ನವಿಯವರು ಬೆಳಗ್ಗೆನೆ ಎಲ್ಲ ರೆಡಿ ಮಾಡ್ಕೊಂಡು ತಿಂಡಿನೂ ಮಾಡ್ತಾಯಿದ್ದಾರೆ, ತಿಂದ್ಬಿಟ್ಟು ಮಲ್ಕೊಳ್ಳಿ ಅಂದ್ಬಿಟ್ಟು. ರೈಸ್ ಆಗಿದೆ, ಪುಳಿಯೋಗರೆ ಮಾಡ್ತಾಯಿದ್ದಾರೆ. ಗೊಜ್ಜೊಂದು ಮಾಡಿದ್ರೆ ಕಲಸಿದ್ರೆ ಆಯಿತು. ನೋಡಿ ಫಸ್ಟು ಕಡಲೆ ಬೀಜ ಎಲ್ಲ ಹುರ್ಕೋತಾ ಇದ್ದಾರೆ. ಫಸ್ಟು ಹುರ್ಕೊಂಬಿಟ್ಟು ಎತ್ತಿಕ್ಕೋತಿದ್ರು, ಇವತ್ತು ಒಗ್ಗರಣೆಗೆ ಹಾಕ್ಬಿಟ್ಟಿದ್ದಾರೆ.
ಇಲ್ಲ,
ಎತ್ತಿಕ್ಕೋತೀಯ? ಸೊ
ಒಗ್ಗರಣೆ ಮಾಡ್ತೀನಿ.
ತಿಂದ್ಬಿಟ್ಟು ಮಲ್ಕೊಳ್ಳೋಣ ಗೈಸ್. ನಿನ್ನೆ ಮೊನ್ನೆಯಿಂದ ಯಾಕೋ ಸರಿಯಾಗಿ ನಿದ್ದೆ ಬರ್ತಿಲ್ಲ ಗೈಸ್. ಈ ಬೇಸಿಗೆ ಶುರು ಆಗೈತಲ್ಲ, ಅದರಿಂದನೋ ಏನೋ ಗೊತ್ತಿಲ್ಲ. ಈ ನೈಟ್ ಶಿಫ್ಟ್ ಮುಗಿಸ್ಕೊಂಬಂದರೆ ಸಾಕು, ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ.
ನಿದ್ದೆ.
ಡೇ ಅಲ್ಲಿ ಆರಾಮಾಗಿ ನಿದ್ದೆ ಬರುತ್ತೆ, ಯಾಕೆಂದರೆ ಫ್ಯಾನ್ ಇರುತ್ತಲ್ವಾ, ಫ್ಯಾನ್ ಇರುತ್ತೆ.
ಇವಾಗಲೂ ಫ್ಯಾನ್ ಇರುತ್ತೆ.
ಆದ್ರೂ ಬೆಳಗ್ಗೆ ಬೆಳಗ್ಗೆನೇ, ರಾತ್ರಿ ರಾತ್ರಿನೇ. ರಾತ್ರಿ ನಿದ್ದೆ ಮಾಡೋರಿಗೆ ರಾತ್ರಿನೇ ಬೆಸ್ಟು. ಈ ಬೆಳಗ್ಗೆ ಹೊತ್ತು ಇವಾಗ ಇಷ್ಟ ಇಲ್ಲ, ಈ ಬೇಸಿಗೆ ಟೈಮಲ್ಲಿ ಇಷ್ಟ ಆಗಲ್ಲ.
ಆದ್ರೆ ನಿಮ್ಗೆ ನೈಟ್ ಡ್ಯೂಟಿನೇ ಇಷ್ಟ ತಾನೆ?
ಸೆಕೆ ಸೆಕೆ ಸೆಕೆ. ಹಾಗೆ ಒಂದು ಲೋಟ ಹಾಲು ಕಾಯಿಸ್ಕೊಡಿ, ಕುಡಿಯೋಣ, ಕುಡಿಬೇಕು.
ಹಾಲ
ನಿನ್ನೆ ಒಂದು ಮಾತ್ರೆ ನುಂಗ್ಬಿಟ್ಟು ಹೋಗಿದೆ ಗಾಯ್ಸ್, ಅದು ಹೊಟ್ಟೆಲ್ಲ. ಇವಾಗ ನಮ್ಮ ನವಿ ತಿಂಡಿ ಮಾಡಿಲ್ಲ ಅಂದ್ರೆ ಎಷ್ಟು ಬೈಸ್ಕೊಂಡಿರೋಳ ಗೊತ್ತಿಲ್ಲ ಗೈಸ್. ನಿನ್ನೆ ಅಷ್ಟೆಲ್ಲ ಹೇಳಿದ್ದೀನಿ, ಏನು ಮಾಡಿಲ್ವಾ ಅಂತವ. ಸೊ ಯಾಕೆ ಬೇಕು ಅಂತ ಮಾಡೋಳು. ನಾನು ಹೇಳಿದ್ದೆ ರಾತ್ರಿ ಚಾಲೆಂಜ್ ಎಂಬುದು ನಿನ್ಗೆ ಕೆಲ ಆಗುತ್ತಾ ಆಗಲ್ಲೋ ನೋಡ್ತೀನಿ ಅಂತ.
ಥರ ಎಲ್ಲ ಮಾಡ್ತೀನಿ. ಬೇಗನೆ ಮಾಡ್ಬೋದು. ವಾಕ್ ಹೋಗ್ಲಿಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ಮಾಡಿ ಕೂತ್ಕೊಂಡಿರುವೆ.
ವಾಕಿಂಗ್ ಹೋಗಿದ್ದ.
ವಾಕ್ ಮಾಡ್ಬಿಟ್ಟು ಬಂದ್ನಲ್ಲ.
ತಿಂದ್ಬಿಟ್ಟು ಮಲ್ಕೊಳ್ಳೋಣ. ಅವಾಗ ನಮ್ಮ ನವಿ ಎಬ್ರಿಸಲ್ಲ, ಇಲ್ಲಾಂದರೆ 10:30ಗೆ
ನಾನು ಎದ್ದೇಳಿಸ್ತಾನೆ ಇಲ್ಲ ಮೊದಲು.
ನಾನೇ ಎದ್ದು ಬರ್ತೀನಿ.
ಹ್ಮ್.
ನಿದ್ದೆನೇ ಬರ್ತಾಯಿಲ್ಲ ಅಂತ ಹೇಳಿದ್ನಲ್ಲ. ಇವಾಗಾದ್ರೂ ಹೊಟ್ಟೆ ತುಂಬ ತುಂಬ ಊಟ ಮಾಡಿ ಮಲ್ಕೊಂಡ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ಸೊ ನೋಡಿ ಗೈಸ್, ಇವಾಗ ಅಂಗಡಿದು ಪುಳಿಯೋಗರೆ ಪೌಡ್ರು, ಮಿಕ್ಕಿದ್ದು ಒಗ್ಗರಣೆ ಹಾಕ್ತಿದ್ದಾರೆ ಅಷ್ಟೇ.
ಇದು ಆಫ್ ಮಾಡಬಹುದು ಹಂಗೆ.
ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದ್ರೆ. ಇದು ಎಕ್ಸ್ಟ್ರಾ ಒಗ್ಗರಣೆ ಹಾಕೊಂಡ್ರೆ, ಬರೀ ಇದನ್ನೇ ಮಾಡ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮೆಣಸಿನ್ಕಾಯಿ ಮುರಿಯೋದು ನೋಡಿದ್ದೀರಾ? ಫಸ್ಟ್ ಟೈಮ್ ಕಟ್ ಮಾಡ್ತಿರೋದು ಒಣಮೆಣ್ಸಿನ್ಕಾಯಿ ನೋಡ್ತಾ ಇರೋದು.
ನಮ್ಮಂಥವ್ರು ಇರ್ತಾರೆ, ಎಲ್ಲ ನಿಮ್ಮಂಥವ್ರೇ ಇರಲ್ಲ.
ಎಸ್, ನಮ್ಮ ಗಾನವಿ ಅಂತವ್ರು. ನೋಡಿ ಗೈಸ್, ನಿದ್ದೆಗೆಟ್ಟಿರೋ ಮಖ ಹೆಂಗೆ ಕಾಣುತ್ತೆ, ಈ ಥರ ಇರುತ್ತೆ. ನಮ್ಮ ನವ್ಯರ ಫೋನಲ್ಲಿ ಬಿದ್ದು ಒದ್ದಾಡ್ತೈತೆ. ನಮ್ಮ ಮಕ್ಕಳು ಎದ್ಬಿಡ್ತಾರೆ ಸೌಂಡ್ಗೆ ಅಂದ್ಬಿಟ್ಟು ಸೈಲೆಂಟಾಗಿ ಮಾಡ್ತಾಯಿದ್ದಾರೆ ಅಡುಗೆನ. ಮಾತಾಡ್ಕೊಂಡು ಮಾತಾಡ್ಕೊಂಡು ಗೈಸ್ ಇದ್ರು ತುಂಬ ಹಾಕೋಕೆ ಹೋಗಿದ್ಲು, ಸ್ವಲ್ಪ ಹಾಕ್ಸಿದ್ದೀನಿ ಬೇಡ ಅಂತ.
ಇನ್ನೇನಾಗ್ಬೇಕು ನಿನ್ ಹೋಟೆಲ್ ಬಂದು ಎಲ್ಲ ಮರ್ಕೊತಾ ಇದ್ದೀನಿ ಮುದ್ದು.
ಮೆಣಸಿಗೆ ಹಾಕ್ಬೇಕು ನೆಕ್ಸ್ಟು.
ಇನ್ನೊಂದು ಗೊತ್ತಾ, ಗ್ಯಾಸೇ ಆನ್ ಮಾಡ್ಕೊಂಡಿಲ್ಲ. ಆವಾಗಲೇ ಕಾಯ್ತಿತ್ತಲ್ಲ, ಅದಕ್ಕೆ ಹಂಗೆ ಆಗ್ತದೆ, ಎಲ್ಲ ಸೀದೋಗ್ಬಿಡುತ್ತೆ.
ಅದಕ್ಕೇನೆ ಹಾಕ್ತಿದೀಯ? ಸರಿ, ಒಂದು ಲೋಟ ನೀರಾದರೂ ಕುಡಿ, ಕುಡಿಯೋಣ.
ಬಿಸಿನೀರು ಕಾಯ್ದೈತೆ, ತಗೊಳ್ಳಿ. ನಿಮಗೂ ನಂಗೂ ಇಬ್ಬರು ಹಾಕೊಳ್ಳಿ.
ತಗೊಳ್ಳಿ ಗಾನವಿ ಅವರೇ, ನೀರು ಕೇಳಿದ್ರಲ್ಲ, ನಾವು ತಣ್ಣೀರು ಕುಡಿತೀವಿ, ನೀವು ಬಿಸಿನೀರು ಕುಡೀರಿ.
Thank you ಮುದ್ದು.
ನೋಡಿ ಗಾಯ್ಸ್, ಇನ್ನು ಸೂರ್ಯ ಉದಯ ಆಗಿಲ್ಲ. ಸೂರ್ಯ ಅವರು ಉದಯ ಆಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಎಲ್ಲ ಕೆಂಪು ಕೆಂಪಗಾಗಿದೆ ನೋಡಿ ಆ ಸೈಡ್. 6:30 ಇವಾಗ. ನೋಡಿ ಗೈಸ್, ಕಿಟಕಿಯಿಂದ ಈ ಥರ ಕಾಣಿಸ್ತಾಳೆ ನವಿ. ಇಲ್ಲಿ ಪುಳಿಯೋಗರೆ ಬೇಯ್ತಾ ಇದೆ. ಇನ್ನೊಂದು ಐದಾ? ಸರಿ, ಓಕೆ ಮಾಡಿ, ಸಿಗ್ತೀವಿ ಆಮೇಲೆ. ನಮ್ಮನೆ ಟಾಪಲ್ಲಿರೋದಕ್ಕೆ ಗೈಸ್ ಒಳ್ಳೆ ಗಾಳಿ ಮಾತ್ರ ಚೆನ್ನಾಗಿ ಬೀಸುತ್ತೆ. ಒಳಗಡೆಗೆ ಗಾಳಿ ಬೀಸ್ತೈತಂತೆ ತಿಂಡಿ ಮಾಡೋಕ್ಕೆ. ಆದರೆ ರೂಮಿಗೆ ಗಾಳಿ ಬೀಸಲ್ಲ, ಅಡುಗೆ ಮನೆಗೆ ತುಂಬ ಗಾಳಿ ಬೀಸುತ್ತೆ. ಬೆಳಗ್ಗೆನೇ ಎದ್ದು ಕಸ ಗುಡಿಸಿ ರಂಗೋಲಿ ಬಿಡಿಸಿದ್ದಾರೆ. ಇದೆಲ್ಲ ಒಂದು 10 ಗಂಟೆ ತನಕ ಅಷ್ಟೇ ಈ ರಂಗೋಲಿಗಳೆಲ್ಲ, ಆಮೇಲೆ ಹೋಗ್ತಾ ಇರುತ್ತೆ. ಏನೇ
ಪಕ್ಕದ ಮನೆ ಪಾಪ ಬಂದು ಅಳ್ಸಾಕತ್ತೆ.
ರಂಗೋಲಿ ನಾನು ಇಷ್ಟು ದಿನ ನಮ್ಮ ಮಕ್ಕಳು ಅಳಿಸ್ತಿದ್ದು, ಇವಾಗ ಪಕ್ಕದ ಮನೆ ಸುಹಾನಿ ಬಂದು ಅಳಿಸ್ತಾಳೆ.
ಬೆಳಗ್ಗೆನೆ ಬಂದ್ಬಿಡ್ತಾಳೆ ಗೈಸ್. 7 ಗಂಟೆಗೆ ಬರ್ತಾಳೆ, ನಾನು 7:30 ಬರ್ತಾಳೆ, ಇನ್ನೊಂದ್ಸತಿ 8 ಗಂಟೆಗೆ ಬರ್ತಾಳೆ.
7:30 8 ಅಷ್ಟು ಬೇಗ ಎದ್ಬಿಡ್ತಾಳೆ ಅವಳು.
ಬಂದ್ಬಿಟ್ಟಿದ್ದೆ ಬಾಗಿಲು ಬಡಿತಾಳೆ. ನಾನು ಏನೋ ತೆಗಿಲಿಲ್ಲ ಅಂದ್ರೆ ಅವ್ರ ಅಪ್ಪನ ಜೊತೆ ಹಾಲು ತರಕ್ಕೇನೋ ಹೋಗ್ಬಿಡ್ತೀನಿ.
ಹಿಂಗೆ ಹಿಂಗೆ ಹಿಂಗೆ.
ಹಿಂಗೆ ಅಳಿಸ್ಬಿಟ್ಟೆ ಕಿಟಕಿಲಿ ನೋಡ್ತೀನಿ, ಯಾಕೆ ಡೈಲಿ ಅಳ್ಸೋದಿರುತ್ತೆ ಅಂತ ನೋಡಕ ಅವಳು ಅಳಿಸ್ತಾ ಇರ್ತಾಳೆ. ಅಳಿಸಿದ್ ನೋಡ್ತಾ ಹೋಗ್ತಾ ಕಿಟಕಿಲೆಲ್ಲ.
ನೋಡಿ ಗೈಸ್, ಫೈನಲಿ ಸೂರ್ಯ ಹುಟ್ಟುತ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬ್ರೈಟ್ನೆಸ್ ಫುಲ್ಲು ಕಡಿಮೆ ಕೊಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಗೈಸ್, ಅದಕ್ಕೆ ಚೆನ್ನಾಗಿ ಕಾಣಿಸ್ತೈತೆ. ಇಲ್ಲಾಂದರೆ ಕಾಣಿಸೋದೇ ಇಲ್ಲ, ಅಷ್ಟು ಪ್ರಕಾಶಮಾನವಾಗಿ ಹೊಳಿತಾ ಇರೋ ಸೂರ್ಯ. ನೋಡಿ, ಬ್ರೈಟ್ನೆಸ್ ಕೊಡ್ತಾ ಹೋಗ್ತೀನಿ ಯಾವ ಥರ ಹೋಗುತ್ತೆ ಅಂತ. ನೋಡೋಕೆ ಕಾಣಿಸ್ತೈತೆ ಅದೇ ಥರ, ಆದರೆ ಬ್ರೈಟ್ನೆಸ್ ಜಾಸ್ತಿ ಮಾಡ್ದಂಗೆ ಕಾಣಿಸೋದೇ ಇಲ್ಲ. ಯಾರ ಮನೆಯಲ್ಲೂ ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಆಗ್ತಾ ಐತಿ, ಗಂಟೆ ಸೌಂಡ್. ಅರಸು ಪಿಕ್ಚರಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಕೂಗ್ತಾರಲ್ಲ, ಹಂಗೆ ಕೂಗ್ಬೇಕು. ಅಪಾರ್ಟ್ಮೆಂಟಲ್ಲಿರೋರೆಲ್ಲ ಎದ್ದಾಚೆ ಬಂದ್ಬಿಡ್ತಾರೆ.
ನವಿ, ಈ ಥರ ಸೂರ್ಯ ಹುಟ್ಟೋದು ನೀನು ಯಾವಾಗ ನೋಡ್ತಿದ್ದೆ?
ನೋಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣ ನೋಡ್ತೀನಿ.
ಅಂದರೆ ಇವಾಗಲ್ಲ, ಈಗ ರೀಸೆಂಟ್ ಆಗಲ್ಲ, ಅದಕ್ಕಿಂತ ಮುಂಚೆ
ಮುಂಚೆ ನೋಡ್ತಾ ಇರ್ಲಿಲ್ಲ.
ನೋಡೇ ಇಲ್ಲಲ್ಲ? ಮದುವೆದಾಗಿಂದ ನೋಡೇ ಇಲ್ಲ.
ನೋಡಿದೀನಿ ಅಂದ್ರೆ ಅಷ್ಟು ನೀನು ಡ್ಯೂಟಿಗೆ ಡೇ ಡ್ಯೂಟಿಲಿ ನೋಡಿಲ್ಲ.
ಹಾಂ, ಅವಾಗ ನೋಡಿದ್ಯಾ? ಅದಿಷ್ಟು ಬೆಳಗ್ಗೆ ನೋಡ್ತಿರ್ಲಿಲ್ಲ.
ನಾನು ನೈಟ್ ಡ್ಯೂಟಿಲಿ ಯಾವಾಗಲೂ ನೋಡಿಲ್ಲ.
ನೋಡಿಲ್ಲ. ಇಷ್ಟು ಬೇಗ ತಿಂದಿರೋದು ಯಾವತ್ತೂ ನೋಡಿಲ್ಲಲ್ಲ ನಾನು. ನನ್ನ ಫ್ರೆಂಡ್ಸು ಇದಕ್ಕಿಂತ ಬೇಗನೆ ತಿಂತಾರೆ.
ನೋಡಿ ಎಷ್ಟು ಬೇಕಿಲ್ಲ
ಹೆಂಗೆ ಹೇಳು, ಡ್ಯೂಟಿಗೆ ಹೋಗ್ತಾರಲ್ಲ, 6:30ಗೆ ಡ್ಯೂಟಿ, 6 ಗಂಟೆ 5:30ಗೆ ತಿಂದ್ಬಿಟ್ಟು ಹೋಗ್ತಾರೆ ಒಬ್ಬೊಬ್ರು, ಗೊತ್ತಾ? ಸೊ ನಾನು 7 ಗಂಟೆಗೆ ತಿಂತಾಯಿದ್ದೀನಿ ಗೈಸ್.
ಮಾಡಿ.
ನೋಡಿ ಗೈಸ್, ಪುಳಿಯೋಗರೆ ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನನ್ನ ಪ್ರಕಾರ ಈ ಥರ ಇದ್ದರೆ. Wow, beautiful.
ನಿಜ ಹೇಳು.
ನಿನ್ನ ಮಗನ ಕೇಳು, ಸೂಪರ್ ಆಗಿದೆ ಅಂತ ಅಂದಿವ.
ಹೌದಾ? ಪುಳಿಯೋಗರೆ ಮಾಡ್ತಿರ್ಲಿಲ್ಲ, ನಿಮ್ಗೆ ಇಷ್ಟ ಆಗಲ್ಲ ಅಂತ. ಇವಾಗ ಯಾಕೆ ಪುಳಿಯೋಗರೆ ಇಷ್ಟ
ಇಷ್ಟ ಆಗುತ್ತೆ, ಚೆನ್ನಾಗಿ ಮಾಡ್ಬೇಕಷ್ಟೆ. ಡಬ್ಬ ಥರ ಮಾಡಿದ್ರು ಇಷ್ಟ ಆಗಲ್ಲ.
ಅಲ್ಲ? ನಿಮ್ಮ ಮಕ್ಳಿಗೂ ಇಷ್ಟ ಆಯ್ತಿರ್ಲಿಲ್ಲ, ನಿಮ್ಗೂ ಇಷ್ಟ ಆಯ್ತಿರ್ಲಿಲ್ಲ.
ಇವಾಗ ಚೆನ್ನಾಗಿ ಮಾಡ್ತೀಯ.
ಇವಾಗಿಂದ ಅಂತಲ್ಲ, ಅವಾಗಿಂದ ನಮ್ಗೆ.
ಮೋಸ್ಟ್ಲಿ ಪುಳಿಯೋಗರೆ ಪ್ಯಾಕೆಟ್ ಚೆನ್ನಾಗಿ ಬರ್ತೈತಿ ಇವಾಗ.
ಏ
ಭರ್ಜರಿ ತಿಂಡಿ ಆಯಿತು ಗೈಸ್, ಬೆಳಗ್ಗೆ ಬೆಳಗ್ಗೆನೆ ಚೆನ್ನಾಗಿತ್ತು. Thank you.
Welcome.
ಸರಿ ಆಯಿತು,
ಮನೆಗೆ ಹೋಗಿ
ನಂಗೆ ಗೊತ್ತಿದೆ ಡೈಲಾಗ್ ಹೊಡಿತಾಳೆ ಇವಳು ಅಂತ, ಯಾಕೆ ಇನ್ನೂ ಹೇಳಿಲ್ಲ ಅಂತ ಅನ್ಸ್ಕೋತಾ ಇದ್ದೆ. ಅದಕ್ಕೆ ನಾನೇ ನೋಡೋಣ, ಶುರು ಮಾಡೋಣ, ಸರಿ ಆಯಿತು ಅಂದೆ, ಅವಳೇ ಹೋಗಿ ಮಕ್ಕ ಹೋಗಿ. ಮಧ್ಯಾಹ್ನ 2 ಗಂಟೆ ತನಕ ಎಬ್ರಿಸ್ಬೇಡ, ಓಕೆನಾ?
2 ಗಂಟೆ ಗಂಟ ಆಯ್ತು. ನೀವು ಮನೆ ಕೊಡ್ತೀರಾ ನೋಡ್ತೀನಿ ನಾನು 2 ಗಂಟೆ ಗಂಟ.
ಅಕಸ್ಮಾತ್ ನಾನು ಮಲ್ಕೊಂಡ್ರೆ ಇವಳಿಗೆ ಬೋರಾಗಿ ಎದ್ದು ಹೋಗಿ 2 ಗಂಟೆ ತನಕ.
ಇಲ್ಲ, ಫೋನ್ ನೋಡ್ಕೊಂಡು ಕೂತ್ಕೋತೀನಿ, ಟಿವಿ ನೋಡ್ತೀನಿ, ಆಮೇಲೆ ಬೇರೆ ಅಡುಗೆ ತಿಂಡಿ ಕೆಲಸ ಮಾಡ್ಕೋತೀನಿ.
Okay done.
ನೀವೇನಾದ್ರು ಎದ್ದು ಬಂದರೆ ನೋಡಿ, ಅವಾಗಿರೋದು 10:30ಗೆ ಎದ್ದು ಬರಲಿ, ಅವಾಗ ಕೊಡ್ತೀನಿ ಒದೆನ ನಿಮಗೆ.
ಇಲ್ಲ ಗೈಸ್, ಯಾಕೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ನನಗೊಂಥರ ಚಿಂತೆ, ಆದರೆ ನಿದ್ದೆ ಬರ್ತಾ ಇಲ್ಲ ಅಂದ್ರೆ ಇವಳಿಗೊಂಥರ ಚಿಂತೆ ಗೈಸ್. ನೀನು ಬೆಳ್ಳು ಕಾಣಿಸ್ತಿದ್ದೀನಿ, ನಾನು ಕಪ್ಪು ಕಾಣಿಸ್ತಿದ್ದೀನಿ. ಬ್ರೈಟ್ನೆಸ್ ಕೊಡ್ಬೇಕಂತ ಬನ್ನಿ ಕೊಡೋಣ. ಓಕೆ
ಸಾಕು ಸಾಕು ಸಾಕು.
ನೋಡಿ ಗೈಸ್, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಖುಷಿ ಇದ್ದವನು ಅವರಮ್ಮ ರಂಗೋಲಿ ಬಿಡಿಸಿದ್ರಲ್ಲ ಬೆಳಗ್ಗೆ, ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಅಳಿಸ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದಾನೆ ಅಂದರೆ. ಸೊ ಇಲ್ಲಿ ನಮ್ಮ ನವಿಯವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಏಯ್ ತಿರುಗಿಸ್ಬಾರ್ದು ಅದನ್ನ, ಅದು ಹಾಳಾಗುತ್ತೆ, ಹಂಗೆ ತಿರುಗಿಸ್ಬಾರ್ದು, ಓಕೆನಾ? ಬೆಳಗ್ಗೆಯಿಂದ 2 ಸತಿ 3ನೇ ಸತಿ ಕ್ಲೀನ್ ಮಾಡಿರೋದು. ಚಡ್ಡಿ ಹಾಕಿದ್ದಾನೆ ಇವತ್ತು, ಚಡ್ಡಿ ಹಾಕಿರ್ತೀವಿ ಗಾಯ್ಸ್, ಅವನೇ ಬಿಚ್ಚಾಕೋದು. ನೋಡಿ ನೋಡಿ ಹೆಂಗ್ ನಡ್ಕೊಂಡು ಹೋಗ್ತಾ ಇದ್ದಾನೆ. ಕಾಲು ಸಿಕ್ಕಾಪಟ್ಟೆ ಸುಡ್ತೈತೆ, ಆದರೂ ಹೋಗ್ತಾ ಇದ್ದಾನೆ. ಹೋಗಿ ಹೋಗಿ, ಅಲ್ಲೇ ಇರು, ಬರ್ಬೇಡ, ಅಲ್ಲೇ ಇರು. ಬೆಳಗ್ಗೆಯಿಂದ ಎಷ್ಟನೇ ಸಲ ಆಯಿತು ಕ್ಲೀನಿಂಗು?
ಮೂರು.
ಆ ಥರ ಕ್ಲೀನ್ ಮಾಡಬಾರ್ದು ಅಂತಾರಲ್ವ ಯಾವಾಗಲೂ.
ಹಂಗ ಅನ್ಬಿಟ್ಟು ಹಂಗೆ ಬಿಟ್ಕೊಳ್ಳೋದು ಮನೇನ.
ನೋಡಿ ಗೈಸ್, ನಮ್ಮ ಮಕ್ಳು ಇರೋದ್ರಿಂದ ಕ್ಲೀನ್ ಮಾಡ್ತಾನೆ ಇರಬೇಕು. ದೊಡ್ಡವ್ರು ಹೇಳ್ತಾರೆ ಯಾವಾಗಲೂ ಕಸ ಹೊಡಿಬಾರ್ದು ಮನೆದ ಅಂತ. ಆದರೆ ಈ ಮಕ್ಳು ಇರೋದು ನೋಡಿ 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 ನೋಡಿ, ಕಾಲು ಹೆಂಗೆ ಹೋಗುತ್ತೆ ರಂಗೋಲಿ ತಕ್ಕೆ. ಕ್ಲಿಪ್ನೆಲ್ಲ ಹಾಕ್ತಾ ಇದೀಯಾ ಗುಡಿಸಿ ಅಂತ.
ಮುಗ್ದಾಕೋನ್ ಅವನೇ
ಮುರ್ದಾಕ್ತಾ ನೋಡಿ ಗೈಸ್, ನಮ್ಮ ಖುಷಿಗೆ ನನ್ನ ಸ್ಲಿಪ್ಪರ್ ಬೇಕಂತೆ ಹಾಕೊಂಡು ನಡ್ಕೊಂಡ್ ಬರ್ತಾ ಇದ್ದಾನೆ. 10-11 ಇಂಚಿದೆ ಗೈಸ್ ಈ ಸ್ಲಿಪ್ಪರು. ನನಗೆ ಕಾಲಿಗೆ 10 ಇಂಚ್ ಸಾಕು, ಆದರೆ 1 ಇಂಚ್ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ ಅಂಗಡಿ, ನನಗೆ ದೊಡ್ಡದಾಗುತ್ತೆ. ಇವನು ಆ ಕಡೆ ಎಳ್ಕೊಂಡ್ ಬರ್ತಾ ಇದ್ದಾನೆ ನೋಡಿ. ಹೊರಗಡೆ ಇದ್ದರೆ ಏನು ಗಾಳಿ ಬೀಸುತ್ತೆ ಗಾಯ್ಸ್, ಸಖತ್ತು ಗಾಳಿ ಬೀಸೈತೆ. ನಿಮ್ಗೆ ವಾಯ್ಸು ಕೇಳಿಸ್ತಾ ಇಲ್ಲ ಅನ್ಸುತ್ತೆ ಗಾಳಿ ಸೌಂಡ್ಗೆ. ಅದೇ ಮನೆಗಳೇ, ಮನೆ ಒಳಗಡೆ ಹೋಗಿ ಇದು ಕಾಯ್ದಿರುತ್ತಲ್ಲ, ಇದು ಅಷ್ಟು ಬಿಸಿ ಬಿಸಿ ಆಗುತ್ತೆ. ನಮ್ಮ ನವಿ ಹೊರಗಡೆ ಹೋಗ್ಬಿಟ್ಟು ಏನಾರು ತಗೊಂಬನ್ನಿ ಅಂತ ಕಳಿಸ್ತಾ ಇದ್ದಾರೆ. ರೇಷನ್ ಮನೆಗೆ ಸ್ವಲ್ಪ ಬೇಕಿತ್ತು, ಅದಕ್ಕೋಸ್ಕರ ನಮ್ಮ ಖುಷಿನ ರೆಡಿ ಮಾಡಿ ಕಳಿಸ್ತೀನಿ ಇರ್ರಿ, ಹಂಗೆ ಕರ್ಕೊಂಡು ಹೋಗ್ಬಿಡಿ, ಅದಕ್ಕೋಸ್ಕರ ಟೀ ಶರ್ಟ್ ಚೇಂಜ್ ಮಾಡಿಕೊಡ್ತೀನಿ ಇರ್ರಿ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಾ ಇದ್ದಾರೆ. ಹೋಗೋಣ ಆಚೆ, ಬಾಯ್ ಖುಷಿ. ಸುಮ್ಮನೆ ಆಟ ಆಡಿಸ್ತೀನಿ ನೋಡಿ. ನೋಡಿ ಗೈಸ್, ನಮ್ಮ ನವಿಯವರು ನಮ್ಮ ಖುಷಿನ ರೆಡಿ ಮಾಡಿರೋದು ಯಾವ ರೀತಿ ಅಂತ. ಇಲ್ಲಿ ನೋಡಿ ಮಗನೇ, ಹೈ ಮೂರು ಬೊಟ್ಟಿಗೆ ಬಿಟ್ಟು ಅಪ್ಪ ಒಂಚೂರು ಚೆನ್ನಾಗೇ ಕಾಣಿಸ್ತಾ ಇಲ್ಲ.
ತುಂಬಾ ದಿನ ಆಯ್ತಲ್ಲ ನೋಡಿ, ಅದಕ್ಕೆ ಹಿಂಗ ಆತರ ಅನ್ಸ್ತೈತೆ. ಡೈಲಿ ನೋಡಿದ್ರೆ ಆತರ ಅನ್ಸಲ್ಲ.
ಹೋಗೋಣ ಹೊರಗಡೆ, ಪಪ್ಪಿ ಕೊಡೋದಕ್ಕೆ.
ಏನವ ಬ್ಯಾ ಹೇಳ ಬ್ಯಾ.
ಆಯ್ತು ಬಾ, ಹೋಗೋಣ ಹೋಗೋಣ. ನಮ್ಮ ನವಿ ಹೇಳಿದ್ನೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ ಗೈಸ್. ನಮ್ಮ ಖುಷಿ ಬೇಬಿಯವರು ನಡ್ಕೊಂಡ್ ಬರ್ತಾ ಇದ್ದಾರೆ. ಹೋಗೋಣ ನಡಿ. ನೋಡಿ ಗೈಸ್, ನಾವು ಬರೋ ಅಷ್ಟೊತ್ತಿಗೆ ನಮ್ಮ ನವಿಯವರು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾರೆ. ಇವಾಗ ಬಟ್ಟೆ ಒಣಗಾಕೋಕೆ ಬಿಸಿಲಲ್ಲಿ ಹೋಗಿ ಬಟ್ಟೆ ಒಣಗಾಕೋರೆ ಎಷ್ಟು ತಲೆ ಸುಟ್ಟೋಗುತ್ತೆ ಅಂತಿದ್ದೀರಾ, ಆ ಕೂದಲು ಸಹ ಒಣಗೋಗುತ್ತೆ. ನೋಡಿ ಗಾಯ್ಸ್, ನಮ್ಮ ಖುಷಿಗೆ ಇಷ್ಟ ಅಂತ ಐಸ್ ಕ್ರೀಮು ಮತ್ತು ಜಾಮೂನು ತಂದಿದ್ದೀನಿ. ಎರಡೂ ಮಿಕ್ಸ್ ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತಲ್ವ. ಅದು 10 ರುಪೀಸ್ ಅಷ್ಟೇ ಗೈಸ್. ಈ ಥರ ಕಾಂಬಿನೇಷನ್ ಯಾರು ತಿಂದಿದ್ದೀರಾ ಗೈಸ್, ಐಸ್ ಕ್ರೀಮು ಮತ್ತು ಜಾಮೂನು? ಇದು ನಮ್ಮ ನವಿ ಪ್ರೆಗ್ನೆಂಟ್ ಇದ್ದಾಗ ತುಂಬ ತಿನ್ನೋರು ಈ ಥರ, ಇವಾಗೆಲ್ಲ ಬಿಟ್ಬಿಟ್ಟಿದ್ದಾರೆ.
ಖುಷಿ ಚೆನ್ನಾಗಿದೆಯಾ? ಹ್ಞೂ. ನಾಳೆ ಪೂಜೆಗೆ ಹೂವು ತಗೊಂಬನ್ನಿ ಅಂತ ಹೇಳಿದರು, ಬೇಗನೆ ತಂದಿದ್ದೀನಿ. ಯಾಕಪ್ಪ ಅಂದರೆ ನಾಳೆ 6 ಗಂಟೆಗೆ ಪೂಜೆ ಮುಗಿಸಿರ್ತಾರಂತೆ, ನಾವು ಬರೋ ಅಷ್ಟೊತ್ತಿ, ಅದಕ್ಕೋಸ್ಕರ. ಈ ಬಿಸಿಲಲ್ಲಿ ಬಟ್ಟೆ ಒಣಗಕ್ಕೆ ಬೇರೆ ಕರ್ಕೊಂಬರ್ತಾ ಇದ್ದಾರೆ ನಮ್ಮನ್ನು.